ನೋಡಿ, ಇದೇ ಒನಕೆ ಓಬವ್ವನ ಕಿಂಡಿ.
ಓಬವ್ವ ಅಂದ್ರೆ ಯಾರ್ರೀ?
ಸ್ನೇಹಿತರೆ, ನಾನು ನಿಮ್ಮ Namma Parampare ಯೂಟ್ಯೂಬ್ನ ಗುರು ಮಾತಾಡ್ತಿದ್ದೀನಿ. ಏನಪ್ಪ ವಿಚಾರ ಅಂತಂದರೆ, ಇವತ್ತು ನಾವು ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಇದ್ದೀವಿ. ಅದು ತಣ್ಣೀರು ದೋಣಿ ಅಂತೇಳಿ. ಏನು ಹಿಂದ್ಗಡೆ ನೋಡ್ತಾ ಇದ್ದೀರಾ ಈ ತಣ್ಣೀರು ದೋಣಿ. ನಾನು ತುಂಬ ದಿನ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಿಮಗೆಲ್ಲ ಗೊತ್ತೇ ಇದೆ ವಿಚಾರ. ನನ್ನ ತಂದೆ ನಿಧನರಾದರು, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುಂಚೆ ನನಗೆ ಯಾವ ಥರ ಸಪೋರ್ಟ್ ಮಾಡ್ತಾಯಿದ್ದಾರೆ ಅದೇ ರೀತಿಯಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಏನಂತಂದರೆ, ಏನು ಈ ತಣ್ಣೀರು ದೋಣಿ ನೋಡ್ತಾಯಿದ್ದೀರಾ, ಈ ಒಂದು ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಅಂದರೆ ಕುಡಿಲಿಕ್ಕೆ ಮಾಡ್ಕೊಂಥ ಒಂದು ಜಾಗ. ಈ ಒನಕೆ ಓಬವ್ವ ತನ್ನ ಗಂಡನಿಗೆ ಊಟವನ್ನು ಬಡಿಸಿ ನೀರನ್ನು ತರ್ತಕ್ಕಂಥ ಒಂದು ಜಾಗ ಈ ತಣ್ಣೀರು ದೋಣಿ. ನೀವು ಮೇಲ್ಗಡೆ ಏನೋ ಅಕ್ಕ ತಂಗಿ ಹೊಂಡ ನೋಡ್ತೀರಾ, ಆ ಅಕ್ಕ ತಂಗಿ ಹೊಂಡದಿಂದ ಈ ಒಂದು ನೀರು ಫಿಲ್ಟರ್ ಆಗಿ ಬರುತ್ತೆ. ಇದು ಒಂದು ನ್ಯಾಚುರಲ್ ನೀರು. ಈ ನೀರನ್ನು ಕುಡಿಲಿಕ್ಕೆ ಯೂಸ್ ಮಾಡ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಈ ಪ್ರವಾಸಿಗರು ಎಷ್ಟೊಂದು ಗಲೀಜನ್ನು ಕೂಡ ಇಲ್ಲಿ ಮಾಡ್ತಾರೆ. ನೋಡಿ, ಡಿಪಾರ್ಟ್ಮೆಂಟ್ನವರು ಅಲ್ಲಿ ಎಲ್ಲ ಬೋರ್ಡ್ಗಳು ಹಾಕಿದ್ದಾರೆ, ನೀರನ್ನು ಕಲುಷಿತಗೊಳಿಸಬೇಡಿ ಅಂತೇಳಿ. ಆದರೂ ಕೂಡ ನಮ್ಮ ಪ್ರಜ್ಞಾವಂತ ಜನರು ಪ್ರಜ್ಞೆ ಇಲ್ದಂಗೆ ಒರೆಸ್ತಕ್ಕಂಥ ಒಂದು ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ. ಡಿಪಾರ್ಟ್ಮೆಂಟ್ನವ್ರು ಎಷ್ಟೇ ಒಂದು ಇದು ಮಾಡಿದ್ರು ಕೂಡ ಅದು ನಮ್ಮಲ್ಲಿ ಅಂದರೆ ಬರ್ತಕ್ಕಂಥ ಪ್ರವಾಸಿಗರಲ್ಲಿ ಒಂದು ಜಾಗೃತಿ ಇರಬೇಕು. ಈ ಥರ ಒಂದು ನೀರಿನ ಒಂದು ಸಂಗ್ರಹಣೆಯನ್ನು ನಾವು ಕಲುಷಿತಗೊಳಿಸ್ಕೊಂತ ಹೋದರೆ ಮುಂದಿನ ಪೀಳಿಗೆಗೋಸ್ಕರ ನಾವು ಏನಾದರೂ ಮಾಡಬೇಕಂದ್ರೆ ಈ ಥರ ಎಲ್ಲ ಮಾಡಬಾರ್ದು. ಈ ಒಂದು ತಣ್ಣೀರು ದೋಣಿ ಅಂದರೆ ಮೇಲೆ ಅಕ್ಕ ತಂಗಿ ಹೊಂಡದಿಂದ ನೀರು ಇಲ್ಲಿ ಫಿಲ್ಟರ್ ಆಗಿ ಮತ್ತು ಆ ಮಳೆ ಬಂದಾಗ ತುಂಬ ಜೋರಾಗಿ ಹರಿಯುತ್ತೆ. ಮಳೆ ಇಲ್ಲದಾಗ ಅಂದರೆ ವರ್ಷದ 365 ದಿನ ಕೂಡ ಈ ಒಂದು ತಣ್ಣೀರು ದೋಣಿ ಒಳಗಡೆ ನೀರು ಯಾವಾಗಲೂ ಈ ಥರ ಇರುತ್ತೆ. ಇಲ್ಲಿ ಈ ಒಂದು ನೀರು ಕುಡಿಯೋದ್ರಿಂದ ಲವಣಾಂಶ ಇರುತ್ತೆ, ನಮ್ಮ ಫಿಲ್ಟರ್ ನೀರಿಗಿಂತ ಚೆನ್ನಾಗಿರುತ್ತೆ. ಅಂದರೆ ತುಂಬ ಕೋಲ್ಡ್ ಕೂಡ ಇರುತ್ತೆ ನೀರು.
ಈ ಒಂದು ನೀರನ್ನು ಸುಮಾರು ಜನ ನೀವೆಲ್ಲ ಕುಡಿದಿರ್ತೀರ, ಪರೀಕ್ಷೆ ಕೂಡ ಮಾಡಿರ್ತೀರ. ಇದು ತುಂಬ ಕೋಲ್ಡ್ ಆದ ನೀರು. ಮತ್ತು ನೋಡಿ ಎಷ್ಟು ಚೆನ್ನಾಗಿದೆ ನೀರು. ಈ ಒಂದು ನೀರನ್ನು ಈ ಥರ ಜನ ಕಲುಷಿತ ಮಾಡ್ತಿದ್ದಾರೆ. ದಯವಿಟ್ಟು ಈ ಥರ ಮಾಡಬೇಡಿ. ಪ್ರವಾಸಿ ಸ್ಥಳಗಳಲ್ಲಿ ಈ ಥರ ಮಾಡೋದ್ರಿಂದ ಬೇರೆಯವರು ಕೂಡ ಅನುಕೂಲ ಆಗಲ್ಲ. ಒಂದು ತಣ್ಣೀರು ದೋಣಿ ನೋಡಿದ್ರೆ ನೀವು, ಆ ತಣ್ಣೀರು ದೋಣಿ ತುಂಬಿದಾಗ ಮಳೆ ಬಂದಾಗ ನೀರು ಇದೇ ರೀತಿಯಾಗಿ ಮಾರ್ಗವಾಗಿ ಕೆಳಗಡೆ ಹರ್ಕೊಂಡು ಹೋಗುತ್ತೆ. ನಾವು ಈ ಒಂದು ನೀರು ಇಲ್ಲಿ ಹರ್ಕೊಂಡು ಹೋಗ್ಬಿಟ್ಟು ಕೆಳಗಡೆ ಒನಕೆ ಓಬವ್ವನ ಕಿಂಡಿ ಅಂತ ಹೇಳ್ತೀವಲ್ಲ, ಆ ಒನಕೆ ಓಬವ್ವನ ಕಿಂಡಿ ಮುಖಾಂತರ ಹೊರಗಡೆ ಹೋಗ್ತಕ್ಕಂಥ ಒಂದು ಜಾಗ. ಒನಕೆ ಓಬವ್ವ ಸಾಹಸ ಗೈದಂಥ ಒಂದು ಸ್ಥಳ ಈ ಕೆಳಗಡೆ ಇದೆ. ಆ ಒಂದು ಸ್ಥಳಕ್ಕೆ ಈಗ ನಾವು ಹೋಗ್ತಾ ಇದ್ದೀವಿ. ಬನ್ನಿ ಮುಂದೆ.
ನಿಲ್ಸು, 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ನೋಡಿ, ಎರಡು ಬೃಹತ್ತಾದ ಬಂಡೆಗಳ ಮಧ್ಯೆ ಒಂದು ದಾರಿಯನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಮುಂದೆ ಹೋಗ್ತಾ ಇದ್ದೀವಿ. ನೋಡಿ, ಕಲ್ಲುಗಳನ್ನ ಯಾವ ಥರ ಅಲ್ಲೆಲ್ಲ ಕಟ್ ಮಾಡ್ಕೊಂಡಿದ್ದಾರೆ ನೋಡ್ರಿ, ದಾರಿ ಮಾಡಲಿಕ್ಕೆ ಮತ್ತೆ ಆ ಕಲ್ಲುಗಳನ್ನ ಕಟ್ ಮಾಡಿ ಕಟ್ ಮಾಡಿ ಈ ಒಂದು ದಾರಿಯನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಜನ ಓಡಾಡಿ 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 ಈ ಕಲ್ಲೆಲ್ಲ ಸೋದೋಗಿದ್ದಾವೆ. ಹಾಗಾಗಿ ತುಂಬ ಜಾಗರೂಕತೆಯಿಂದ ಬರಬೇಕು, ಯಾಕಂದರೆ ಕಲ್ಲು ಸ್ಲಿಪ್ ಆಗ್ತವೆ. ಅದಕ್ಕೋಸ್ಕರ ತುಂಬ ಜಾಗೃತೆಯಿಂದ ಪ್ರವಾಸಿಗರು ಓಡಾಡಬೇಕು. ನೋಡಿ, ಇದೇನಂತಂದರೆ ಈ ಒಂದು ಕೊನೆಯ ಭಾಗ, ಅಂದರೆ ಈ ಕೋಟೆಯ ಒಳಗಡೆ ಕೊನೆಯ ಭಾಗ. ಇಲ್ಲಿ ಒನಕೆ ಓಬವ್ವನ ಕಿಂಡಿ, ಹಾಗೆಯೇ ನಮ್ಮ ಎಡಭಾಗದಲ್ಲಿ ಒಂದು ಹನುಮನ ಬಾಗಿಲು ಅಂತೇಳಿ ಇದೆ ಎಂಟ್ರೆನ್ಸು. ಅಂದರೆ ಈ ಭಾಗದಲ್ಲಿ ಈ ಒಂದು ಕೊನೆಯ ಎಂಟ್ರೆನ್ಸನ್ನು ನೀವು ನೋಡ್ಬೋದು. ಈ ಎಂಟ್ರೆನ್ಸನ್ನು ಯಾವಾಗಲೂ ಓಪನ್ ಮಾಡ್ತಾ ಇರಲಿಲ್ಲ, ಅವರಿಗೆ ಅವಶ್ಯಕತೆ ಬಿದ್ದಾಗ ಮಾತ್ರ ಈ ಒಂದು ಎಂಟ್ರೆನ್ಸನ್ನು ಓಪನ್ ಮಾಡ್ತಾಯಿದ್ರು. ಈಗ ಹನುಮನ ಬಾಗಿಲು ನೋಡಿದ್ರೆ ನೀವು, ಅದನ್ನು ಈಗ ಮುಚ್ಚಲಾಗಿದೆ. ಅಂದರೆ ಈ ಒಂದು ಡಿಪಾರ್ಟ್ಮೆಂಟ್ನವರು ಒಂದು ಅವರ ಅಂಡರಲ್ಲಿ ತಗೊಂಡ್ಮೇಲೆ ಪ್ರವಾಸಿಗರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಈ ಒಂದು ಎಂಟ್ರೆನ್ಸನ್ನು ಕ್ಲೋಸ್ ಮಾಡಲಾಗಿದೆ. ಅಂದರೆ ಹೊರಗಡೆ ಯಾರು ಹೋಗಬಾರ್ದು, ಮತ್ತು ಹೊರಗಡೆಯಿಂದ ಯಾರು ಒಳಗಡೆ ಬರಬಾರ್ದು. ಪ್ರವಾಸಿಗರಿಗೆ ಯಾವುದೇ ತೊಂದರೆ ಆಗದ ಹಾಗೆ ಈ ಒಂದು ಎಂಟ್ರೆನ್ಸನ್ನು ಲಾಕ್ ಮಾಡಲಾಗಿದೆ. ಮುಂಚೆ ಕೂಡ ಈ ಒಂದು ಎಂಟ್ರೆನ್ಸ್ನ ಓಪನ್ ಮಾಡ್ತಾ ಇರಲಿಲ್ಲ. ಎಮರ್ಜೆನ್ಸಿ ಟೈಮಲ್ಲಿ ಆ ಒಂದು ಎಂಟ್ರೆನ್ಸನ್ನು ಇವರು ಓಪನ್ ಮಾಡ್ಕೊತಾ ಇದ್ರು. ನೋಡಿ, ಇದೊಂದು ಏನು ನೋಡ್ತಾ ಇದ್ದೀರಾ ಈ ಕಡೆ, ಇದು ಒನಕೆ ಓಬವ್ವನ ಮನೆ. ಅಂದರೆ ಒನಕೆ ಓಬವ್ವ ತನ್ನ ಗಂಡನಿಗೆ ಊಟ ಬಡಿಸ್ತಕ್ಕಂಥ ಒಂದು ಜಾಗ ಈ ಒನಕೆ ಓಬವ್ವನ ಮನೆ. ನೋಡಿ, ಎಲ್ಲವನ್ನ ನಾವು ಮನೆ ಅಂತ ಹೇಳೋಕ್ಕಾಗಲ್ಲ, ಯಾಕಂತಂದರೆ ನೋಡಿ ಅಲ್ಲಿ ಕಲ್ಲುಗಳನ್ನು ಕಟ್ ಮಾಡಲಾಗಿದೆ. ಯಾಕಂದರೆ ಮೇಲ್ಗಡೆ ಬಂದು ಮಳೆ ನೀರು ಬಂದು ಸೈಡಿಗೆ ಹರ್ಕೊಂಡು ಹೋಗಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೀವು ನಾಗರಾವ್ ಪಿಕ್ಚರಲ್ಲಿ ಎಲ್ಲ ನೋಡಿರ್ತೀರ ಈ ಒಂದು ಮನೆ.
ಈ ಒನಕೆ ಓಬವ್ವ ತನ್ನ ಗಂಡನಿಗೆ ಊಟಕ್ಕೆ ಬಡಿಸಿ ಮೇಲ್ಗಡೆ ಹೋಗಿ ನೀರು ತರಕ್ಕಂಥ ಒಂದು ಜಾಗ ಈ ಒಂದು ಒನಕೆ ಓಬವ್ವನ ಮನೆ ಇದು. ಇಲ್ಲಿ ಈ ಕಡೆ ನೋಡ್ತಿದ್ರ ಒನಕೆ ಓಬವ್ವ ದಿನನಿತ್ಯ ಪೂಜೆ ಮಾಡ್ತಕ್ಕಂಥ ಒಂದು ದೇವಸ್ಥಾನ, ಹನುಮಾನ ದೇವಸ್ಥಾನ. ಪ್ರತಿನಿತ್ಯ ಒನಕೆ ಓಬವ್ವ ಮತ್ತು ತನ್ನ ಗಂಡ ಮದ್ದ ಹನುಮಯ್ಯ ಈ ಒಂದು ದೇವಸ್ಥಾನಕ್ಕೆ ಪೂಜೆ ಮಾಡ್ತಾಯಿದ್ರು. ಮತ್ತು ಆ ಮೇಲ್ಗಡೆಯಲ್ಲೇ ಹಿಂದ್ಗಡೆ ಬಂಡೆ ನೋಡ್ತಾ ಇದ್ದೀರಾ, ಅದು ಶಂಕು ಥರ ಕಾಣುತ್ತೆ. ಶಂಕುಪ್ರಿಯ ಆಂಜನೇಯ ಅಂದರೆ ಶಂಕು ತುಂಬ ಇಷ್ಟ ಆಂಜನೇಯನಿಗೆ. ಹಾಗಾಗಿ ಆ ಬಂಡೆ ಥರ ಒಂದು ನ್ಯಾಚುರಲ್ ಆಗಿ ಶಂಕು ಥರನೇ ಇದೆ. ಹಾಗಾಗಿ ಇಲ್ಲಿ ಶಂಕುಪ್ರಿಯ ಆಂಜನೇಯ ಅಂತೇಳಿ ಇದನ್ನು ಒಂದು ಕರೀತಾರೆ. ಈಗ ನಾವು ಕೆಳಗಡೆ ಓಬವ್ವನ ಕಿಂಡಿಗೆ ಹೋಗೋಣ. ಆ ಒಂದು ಓಬವ್ವನ ಕಿಂಡಿ ನಿಜವಾದ ಕಿಂಡಿನ ಅದು ಏನಕ್ಕೆ ಮಾಡಿದರು, ಆ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ಕೆಳಗಡೆ ಕೊಡ್ತೀನಿ, ಬನ್ನಿ. ಮೇಲ್ಗಡೆಯಿಂದ ನಾವು ತಣ್ಣೀರು ದೋಣಿ ನೋಡಿದ್ವಲ್ಲ, ಆ ತಣ್ಣೀರು ದೋಣಿ ತುಂಬಿದಾಗ ನೀರು ಹರ್ಕೊಂಡು ಇದೇ ಮಾರ್ಗವಾಗಿ ಇಲ್ಲಿ ಕೆಳಗಡೆ ನಮ್ಮ ಓಬವ್ವನ ಕಿಂಡಿ ಮುಖಾಂತರ ಹೋಗಲಿಕ್ಕೆ ಮಾಡ್ತಕ್ಕಂಥ ಒಂದು ಜಾಗ ಇದು. ಆ್ಯಕ್ಚುಲಿ ಬಂದ್ಬಿಟ್ಟು ಇದು ನೀರು ಹೋಗಲಿಕ್ಕೆ ಒಂದು ಮಾಡಿದಂಥ ಒಂದು ಜಾಗ ಇದು. ಆನಂತರ ದಿನಗಳಲ್ಲಿ ಓಬವ್ವನ ಕಿಂಡಿ ಅಂತೇಳಿ ಯಾಕೆ ಪ್ರಸಿದ್ಧಿ ಆಯಿತು ಅಂತೇಳಿ ಒಂದು ರೋಚಕ ಕತೆ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಂತಂದರೆ, ಈ ಒಂದು ಭಾಗದಲ್ಲಿ ಕಹಳೆ ಹೊತ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಮದ್ದ ಹನುಮಯ್ಯ ಮೇಲ್ಗಡೆ ವಾಚಿಂಗ್ ಟವರಲ್ಲಿ ಇರ್ತಾನೆ. ಅವನು ಡೈಲಿ ತನ್ನ ಕರ್ತವ್ಯವನ್ನು ನಿರ್ವಹಿಸ್ತಿರ್ತಾನೆ. ಅಂದರೆ ಹೊರಗಡೆಯಿಂದ ಯಾರಾದರೂ ಶತ್ರು ಸೈನಿಕರು ಬಂದರೆ ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ಜವಾಬ್ದಾರಿಯನ್ನು ಮದ್ದ ಹನುಮಯ್ಯ ಅಂದರೆ ಒನಕೆ ಓಬವ್ವನ ಗಂಡ ಮದ್ದ ಹನುಮಯ್ಯ ಒಂದು ಆ ಕರ್ತವ್ಯವನ್ನು ಮೇಲ್ಗಡೆ ಮಾಡ್ತಾ ಇರ್ತಾನೆ. ಆ ಒಂದು ದಿನ ಈ ಒಂದು ಕೋಟೆಗೆ ಹೈದರಾಲಿ ಈ ಒಂದು ಕೋಟೆಗೆ ಮುತ್ತಿಗೆ ಆಗಲಿಕ್ಕೆ ಬರ್ತಾನೆ. ಆ ಸುಮಾರು ದಿನ ತನ್ನ ಸೈನ್ಯವನ್ನು ತಂದು ಸುತ್ತ ಸರ್ಪಗಾವಲಿನಂತೆ ತಂದೆಲ್ಲ ಅವನು ಕೋಟೆ ಸುತ್ತ ಎಲ್ಲಿ ದಾರಿ ಇದೆ ಅಂತೇಳಿ ಹುಡುಕಾಡ್ತಿರ್ತಾರೆ. ಆ ಟೈಮಲ್ಲಿ ಅವರಿಗೆ ತೋಚಿದ್ದು ಈ ಒಂದು ಒನಕೆ ಓಬವ್ವನ ಕಿಂಡಿ ಅಂತ ಹೇಳ್ತೀವಲ್ಲ, ಇದು ನೀರು ಹೋಗ್ತಕ್ಕಂಥ ಜಾಗ. ಈ ಒಂದು ಜಾಗದ ಮುಖಾಂತರ 1777ರಲ್ಲಿ ಹೈದರಾಲಿಯ ಸೈನಿಕರು ಈ ಒಂದು ಕೋಟೆ ಒಳಗಡೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಭಾಗದಲ್ಲಿರ್ತಕ್ಕಂಥ ಮದ್ದ ಹನುಮಯ್ಯನ ಹೆಂಡತಿಯಾದಂತಹ ಶ್ರೀಮತಿ ಒನಕೆ ಓಬವ್ವ ಅವರು ತನ್ನ ಗಂಡನಿಗೆ ಊಟವನ್ನು ಬಡಿಸಿ ಮನೆಯಲ್ಲಿ ನೀರು ಇರ್ತಿರಲಿಲ್ಲ. ಆ ನೀರನ್ನು ತರಲಿಕ್ಕೆ ತಣ್ಣೀರು ದೋಣಿಗೆ ಹೋಗಿರ್ತಾಳೆ. ಆ ತಣ್ಣೀರು ದೋಣಿಯನ್ನು ನೀರು ತಗೊಂಬಂದು ಬಂದಾಗ ಈ ಒಂದು ಭಾಗದಲ್ಲಿ ಯಾರೋ ಒಂದು ಮಾತಾಡ್ತಕ್ಕಂಥ ಶಬ್ದ ಆ ಒನಕೆ ಓಬವ್ವನಿಗೆ ಕೇಳಿಸುತ್ತೆ. ಆಗ ಗಂಡ ಊಟ ಮಾಡ್ತಾ ಇರ್ತಾನೆ ಮನೆಯಲ್ಲಿ. ಗಂಡ ಊಟ ಮಾಡುವಾಗ ಮತ್ತು ನಿದ್ರೆ ಮಾಡುವಾಗ ಗಂಡನಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಒಂದು ಪದ್ಧತಿ ಇತ್ತು. ಹಾಗಾಗಿ ಗಂಡನಿಗೆ ಅಂದರೆ ಒಂದು ಅರ್ಧ ಆಯುಷ್ಯ ಕಡಿಮೆ ಆಗುತ್ತೆ ಗಂಡನಿಗೆ.
ಊಟವನ್ನು ಮಾಡುವಾಗ ಅವನಿಗೆ ತೊಂದರೆಯನ್ನು ಕೊಟ್ಟರೆ, ಅವನು ಎದ್ದರೆ ಒಂದು ಗಂಡನ ಅರ್ಧಾಯುಷ್ಯ ಕಡಿಮೆ ಆಗುತ್ತೆ ಅಂತೇಳಿ ಒಂದು ಪ್ರತೀತಿ. ಹಾಗಾಗಿ ಆ ಒಂದು ಪದ್ಧತಿಯಿಂದ ಒನಕೆ ಓಬವ್ವ ಮನೆಯಲ್ಲೇ ಇರ್ತಕ್ಕಂಥ ಒಂದು ಕಟ್ಟಿಗೆಯ ಒಂದು ಒನಕೆಯನ್ನು ತಗೊಂಬಂದ್ಬಿಟ್ಟು ಸುಮಾರು 30ರಿಂದ 40 ಜನ ಸೈನಿಕರನ್ನ ಈ ಒಂದು ಭಾಗದಲ್ಲಿ ಹೈದರಾಲಿ ಸೈನಿಕರನ್ನು ಒಬ್ಬೊಬ್ಬರನ್ನಾಗಿ ಅವಳು ಹೊಡಿತಾಳೆ.